ಘೋಷಣೆ ಮಂಡಿಸಲಾಯಿತು. ಸನ್ 23-24ನೇ ಸಾಲಿನ ಅಡವೆ ಪತ್ರಿಕೆ, ಲಾಭ ಹಾನಿ ಪತ್ರಿಕೆ ಮಂಡಿಸಿ ಮಂಜೂರು ಪಡೆಯಲಾಯಿತು. ಸನ್ 2024-25ನೇ ಸಾಲಿನ ಅಂದಾಜು ಆಯವ್ಯಯ ಪತ್ರಿಕೆ ಮಂಡಿಸಿ ಮಂಜೂರು ಪಡೆಯಲಾಯಿತು. ಸನ್ 2023-24ನೇ ಸಾಲಿನ ಲಾಭ ವಿಭಾಗನೆ ಒಪ್ಪಿಗೆ ನೀಡಲಾಯಿತು. 2023.
ಸರ್ಕಾರ ಒಂದು ರಿಸ್ಟ್ರಿಕ್ಷನ್ ಹಾಕಿದಾಗ ನಾವು ಡಿಪಾಸಿಟ್ ಹಣವನ್ನು ಹೊತ್ತಿನಲ್ಲಿ ನಾವು ಕೊಡಲೇಬೇಕಾಕೈತಿ. ಇವತ್ತು ಯಾರೋ ಒಬ್ಬರು 1 ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟಾಗ ಬ್ಯಾಂಕ್ನಲ್ಲಿ 1 ಕೋಟಿ ಇರಂಗಿಲ್ಲ. ನಾವು ಕೋಟಿ ರೂಪಾಯಿ ಸಾಲ ಡಿಪಾಸಿಟನ್ನು ಮರಳಿ ಅವನು ಪಡಿಬೇಕನ್ನಂಥ ಒಂದು ವಿಚಾರದಲ್ಲಿದ್ದಾಗ ನಾನು ಇಟ್ಟಂಥ ಬ್ಯಾಂಕ್ನಿಂದ ಡಿಪಾಸಿಟ್ ಮುರಿಸಿ ಆ ಸದಸ್ಯನಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದನ್ನಂಥ ಒಂದು ಸರ್ಕಾರದ ರಿಸ್ಟ್ರಿಕ್ಷನ್ದಿಂದ ಅಷ್ಟೊಂದು ಹಣವನ್ನು ಇಟ್ಕೋಬೇಕಾಗಿದೆ. ಕೆಲವೊಮ್ಮೆ ಬೇರೆ ಬ್ಯಾಂಕುಗಳಲ್ಲಿ ಹೋದಾಗ 2 ದಿನ ಬಿಡ್ರಿ ನಾವು ಡಿಪಾಸಿಟ್ ಕೊಡ್ತೇವೆ ಅಂತಾರೆ. ಇಲ್ಲಿ ನಮ್ಮ ಅರ್ಬನ್ ಬ್ಯಾಂಕ್ನಲ್ಲಿ ನೀವು ರಾತ್ರಿ 2:30, ಮಧ್ಯಾಹ್ನದ 2:30 ಬಂದ್ರೆ ಸದ್ಯಕ್ಕೆ ನಿಮ್ಮ ಕಡೆಗೆ 3:30ಗೆ ಊಟಕ್ಕೆ ಹೋಗ್ಯಾರ, 3:30 ನಿಮಗೆ ಡಿಪಾಸಿಟ್ ಅಮೌಂಟನ್ನು ಮರಳಿ ಕೊಡ್ತೇವನ್ನಂಥ ಜವಾಬ್ದಾರಿಯನ್ನು ಹೊತ್ಕೊಂಡು ಈ ಬ್ಯಾಂಕು ಇವತ್ತು ಅಭಿವೃದ್ಧಿ ಪಥದ ಕಡೆಗೆ ನಡೆದಾಗ ಆ ಬ್ಯಾಂಕು ಯಾವ ರೀತಿ ಒಂದು ಪ್ರತಿಯೊಬ್ಬ ಸದಸ್ಯನಿಗೆ ಸಹಕಾರ ಮಾಡಿದಾಗ ಮಾತ್ರ ಆ ಬ್ಯಾಂಕು ಅಭಿವೃದ್ಧಿ ಪಥದ ಕಡೆಗೆ ಹೋಗ್ತದೆ. ಅಲ್ಲ, ಮ್ಯಾಗ ಕೂತಂಥವ್ರ ಬ್ಯಾಂಕ್ ಅಲ್ಲ, ನೀವೆಲ್ಲ ಸದಸ್ಯರ ಹಣದಿಂದ ಈ ಬ್ಯಾಂಕ್ ನಡೆದು ಬರ್ತಾ ಇದೆ. ಈ ಬ್ಯಾಂಕಿನ ಪರಿಸ್ಥಿತಿ ಮೊದಲು ನಾವು 10,000 ಸಾಲವನ್ನು ತೆಗೆದುಕೊಂಡು ಬರುವಾಗ ವಿಚಾರ ಮಾಡೋಂಥದ್ದಿತ್ತು. ಆಮ್ಯಾಗ 15 ಆಯಿತು, ಆಮ್ಯಾಗ 25 ಆಯಿತು, ಆಮ್ಯಾಗ 35 ಆಯಿತು, ಇವತ್ತು 50 ಆಯಿತು. ಯಾರಾದರೂ ಪಿಗ್ಮಿ ಬೇಕಾ 1 ಲಕ್ಷದವರೆಗೆ ಆ ವ್ಯಕ್ತಿಯ ಮೇಲೆ ಸಾಲವನ್ನು ಕೊಡುವಂಥ ಸ್ಥಿತಿಯಲ್ಲಿ ಇವತ್ತು ಈ ಅರ್ಬನ್ ಬ್ಯಾಂಕ್ ಬಂದಿದೆ ಅನ್ನೋಂಥ ಮಾತನ್ನು ನಾವು ಹಂಚ್ಕೋಬೇಕಾಗ್ತದೆ. ಯಾಕಂದ್ರೆ ಸಹಕಾರಿ ಸಂಘಗಳು, ಸಹಕಾರ ಬ್ಯಾಂಕ್ಗಳು ಇರುವುದರಿಂದ ಏನಿದೆ ಅಂದ್ರೆ ನಮ್ಮಂಥ ಎಲ್ಲ ಸದಸ್ಯರಿಗೆ ಒಂದು ಅನುಕೂಲತೆ ಹಾಕಿಕೊಡುವಂಥ ಬ್ಯಾಂಕ್ ಯಾವುದಾದ್ರಿದ್ದು ಅದು ಬಸವೇಶ್ವರ ಅರ್ಬನ್ ಬ್ಯಾಂಕ್ ಅಂತ ನಾವು ಇವತ್ತಿನ ದಿವಸ ಘಂಟಾಘೋಷವಾಗಿ ಹೇಳೋದು. ಯಾಕೆ?
ಮ್ಯಾಗ ಹಿರಿಯರು ದಿವಂಗತ RM Dumbale ಅವರು, ಅವರ ಹಿಂದೆ ಎಲ್ಲ ಸದಸ್ಯರು ವಿಶ್ವಾಸ ಇಟ್ಟು ಕಟ್ಟಿ 61 ವರ್ಷ ಪೂರೈಸಿದ. ತಾವೆಲ್ಲ ಗ್ರಾಹಕರು ಇಲ್ಲಿ ನಮ್ಮ ಬ್ಯಾಂಕಿನ ಮ್ಯಾಗ ವಿಶ್ವಾಸ ಇಟ್ಟು ಇನ್ನಿಟ್ಟು FD ಆಗಲಿ ಯಾವುದೇ ಯಾವ ಮಾಡೋದು. ಸಂಗನಗೌಡರು ಹೇಳಿದರು, ಮತ್ತೊಂದು ಕಡೆ ಬ್ಯಾಂಕ್ನಾಗ ತೊಡಗಿಸೋದಕ್ಕಿಂತ ಹೆಚ್ಚಿಗೆ ಗ್ರಾಹಕರಿಗೆ ಸಾಲ ಕೊಡ್ರಿ ಅಂತ. ಅವರು ರಿಸರ್ವ್ ಬ್ಯಾಂಕಿನ ಕಂಡೀಷನ್ ಅಂತ. FD ಇಟ್ಟವರು ನಮ್ಗೆ ರಾತ್ರಿ 12 ಗಂಟೆಗೆ ಬೇಕಪ್ಪ ಅಂದ್ರೆ ಆ ರೊಕ್ಕ ಅಲ್ಲಿ ಕೊಡಬೇಕಾದ್ರೆ ಅಷ್ಟು ರಿಸರ್ವ್ ಇಡಬೇಕಾಗ್ತದೆ. ಇವ್ರು ಯಾರೋ ಸವಾರದವರು ಮತ್ತೊಂದು ಬ್ಯಾಂಕ್ನವ್ರು ತೊಗೊಂಡೋಗಿ ಯಾವುದೋ ಶುಗರ್ ಫ್ಯಾಕ್ಟ್ರಿ ಕೊಟ್ಟು ಬಿಡ್ತಾರೆ, ಹೆಚ್ಚಿನ ಬಡ್ಡಿ ಬರ್ತದಂತ. ಆ ಶುಗರ್ ಫ್ಯಾಕ್ಟ್ರಿ ಖಾಲಿಯಾಗಿ ಹೋಗ್ತದೆ.
ರೊಕ್ಕ ಸರ್ಕಾರ ಕೊಡೋದಿಲ್ಲ, ಎಲ್ಲ ಗ್ರಾಹಕರಿಂದ ರೊಕ್ಕ ತೊಗೊಂಡಿರ್ತದೆ. ಅದಾಗ ವಿಶೇಷವಾಗಿ ನಮ್ಮ ಬಸವನ ಬಾಗೇವಾಡಿ ಒಳಗೆ ಒಂದು PKPS ಎಲ್ಲ ಸಹಕಾರ ಸಂಘ ನಿಮ್ಮೆಲ್ಲರ ಸಹಕಾರದಿಂದ ಭಾಳವಾಗಿ ಎಲ್ಲ ಬ್ಯಾಂಕ್ ಜನರ ಬಾಡ್ಯಾಗ ನೋಡ್ರಿ ಹೋದ್ರ.
ಸನ್ 1924-25ನೇ ಸಾಲಿನ ರೂಪಾಯಿ 351,32,37,000 ಮೊತ್ತದಷ್ಟು ವ್ಯವಹಾರ ಮಾಡಿ 1 ಕೋಟಿ 1 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಈ ವರ್ಷದ ವಾರ್ಷಿಕ ವರದಿ ವಾಚನ, ಬ್ಯಾಂಕಿನ ಪ್ರಗತಿ ಮತ್ತು ಮುಂದಿನ ವರ್ಷದ ರೂಪುರೇಷೆಗಳನ್ನು ಪರಿಚಯವನ್ನು ತಮ್ಮ ಮುಂದೆ ಸಾದರಪಡಿಸಲು ಇಚ್ಛಿಸುತ್ತೇನೆ. ವರದಿ ವರ್ಷಾಂತ್ಯಕ್ಕೆ ಬ್ಯಾಂಕು ಸಂಪನ್ಮೂಲ ಹೆಚ್ಚಿಸಿ ಪ್ರಗತಿಯಾಗಿದ್ದು ಇರುತ್ತದೆ. ಷೇರು ಬಂಡವಾಳ 3,48,82,000, ನಿಧಿಗಳು 9,56,49,000, ಠೇವಣಿಗಳು 103,38,19,000, ಸಾಲಗಳು 68,31,62,000, ದುಡಿಯುವ ಬಂಡವಾಳ ರೂಪಾಯಿ 120,90,97,000. ಹೀಗೆ ಒಟ್ಟಾರೆ ಪ್ರಗತಿ ಸಾಧಿಸಿದ್ದು ಮತ್ತು ಪ್ರಸ್ತುತ ವರ್ಷದ 1 ಕೋಟಿ 1 ಲಕ್ಷ ನಿವ್ವಳ ಲಾಭವನ್ನು ಹೊಂದಿರುತ್ತದೆ. ಬ್ಯಾಂಕಿನ ಅನುತ್ಪಾದಕ ಆಸ್ತಿ.
ಬಂಧುಗಳೇ, ಯಾವುದೇ ಒಂದು ಬ್ಯಾಂಕ ಅಭಿವೃದ್ಧಿ ಪಥದಲ್ಲಿ ಹೋಗಬೇಕಾದ್ರೆ ಅಲ್ಲಿಯ ಒಂದು ಆಡಳಿತ ಮಂಡಳಿ ಭಾಳ ದಕ್ಷ ರೀತಿಯಿಂದ ಬ್ಯಾಂಕನ್ನು ನಡೆಸಬೇಕಾಗ್ತದೆ. ಅದೇ ರೀತಿಯಾಗಿ ಆ ಎಲ್ಲ ಆಡಳಿತ ಮಂಡಳಿಯವರು ಈ ಒಂದು ಒಳ್ಳೆಯ ರೀತಿಯಿಂದ ಈ ಒಂದು ಸಂಘವನ್ನು ನಡೆಸುತ್ತಾ ಇರೋದರಿಂದ ಈ ಸಂಘ ಇಷ್ಟು ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ. ಚುನಾವಣೆ.